ನಮಸ್ಕಾರ ವೀಕ್ಷಕರೇ, ನಾನು Devaraja Reddy, ಅಂತರ್ಜಲ ತಜ್ಞ, ಚಿತ್ರದುರ್ಗದ ಜಿಯೋ ರೈನ್ ವಾಟರ್ ಬೋರ್ಡ್ ಸಂಸ್ಥೆಯ ಮುಖ್ಯಸ್ಥ. ಕಳೆದ ಬೇಸಿಗೆಯಲ್ಲಿ ಮಲೆನಾಡಲ್ಲೂ ನೀರಿಲ್ಲ, ಹಾನಗಲ್ ತಾಲೂಕಲ್ಲೂ ನೀರಿನ ಸಮಸ್ಯೆ, ಸಾಗರ, ಸೊರಬ ಎಲ್ಲ ಕಡೆಗೂ ಬೋರ್ವೆಲ್ಗಳು ವಿಫಲ. ಈ ಒಂದು ಜಾಗ ಹಾನಗಲ್ ತಾಲೂಕಿನ ಜಟ್ಟಿಹಳ್ಳಿ ಗ್ರಾಮದಲ್ಲಿ ಮಹೇಶ್ ಅವರ ಕೃಷಿ ಭೂಮಿಯಲ್ಲಿ ನಾವು ಇದ್ದೇವೆ. ಇವರದ್ದು ತೋಟನೂ ಸುಮಾರು ಪಾಪ ನೀರಿನ ಸಮಸ್ಯೆ ಫೇಸ್ ಮಾಡ್ತು. 5-6 ಬೋರ್ವೆಲ್ ಕೊರೆಸಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ದೊಡ್ಡ ಕೆರೆ ಇದ್ದರೂ ನೀರಿಲ್ಲ, ಜಲಮಟ್ಟ ಪೂರ್ತಿ ಬರಿದಾಯಿತು. ಏನು ಮಾಡಲಿಕ್ಕೆ ಸಾಧ್ಯ? ಮಲೆನಾಡಿನ ಭಾಗದಲ್ಲೇ ನಾವು 4-5 ಬೋರ್ವೆಲ್ ಕೊರೆದು 500-600 ಅಡಿ ಬೋರ್ವೆಲ್ಗೆ ಹೋದರೂ ನೀರು ಸಿಗ್ತಾ ಇಲ್ಲ ಅಂತಂದರೆ ಈ ಥರ ಅಡಿಕೆ ಕೃಷಿಯನ್ನು ಹೇಗೆ ಚಾಲೆಂಜಾಗಿ ಸವಾಲಾಗಿ ತೊಗೊಳ್ಬೇಕಂತಂದರೆ ಖಂಡಿತ ಕಷ್ಟ ಸಾಧ್ಯ. ಇವರು ಮಹೇಶ್ ಅವರು ಅವರ ಬ್ರದರು ಸಹ ನಮಗೆ ಭಾಳಷ್ಟು ಪರಿಚಿತರು. ಸುಮಾರು ವರ್ಷಗಳಿಂದ ನಮ್ಮ ವಿಡಿಯೋಗಳೆಲ್ಲ ನೋಡ್ತಕ್ಕಂಥ ರೈತರು ನಮ್ಮನ್ನು ಕರೆಸಿ ನಮ್ಮ ಬೋರ್ವೆಲ್ಗೆ ಮರುಪೂರ್ಣ ಮಾಡಬೇಕು ಸರ್, ಒಂದು ಬೋರ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಖಂಡಿತ ಒಂದು 5 ಬೋರ್ಗಾದರೂ ರೀಚಾರ್ಜ್ ಮಾಡ್ಬೇಕಂತೇಳಿ ಅವರ ಜಮೀನಲ್ಲಿ ಎಷ್ಟು ಬೋರ್ ಇದ್ದಾವೆ ಎಲ್ಲ ಬೋರ್ಗೂ ರೀಚಾರ್ಜ್ ಮಾಡುವಂಥ ಒಂದು ಕೆಲಸವನ್ನು ಮಹೇಶ್ ಮತ್ತು ಅವರ ಅಣ್ಣ ಅವರ ಇಡೀ ಕುಟುಂಬನೇ ಡಿಸೈಡ್ ಮಾಡಿದ್ರು. ಫಸ್ಟ್ ನಾನು ಬಂದು ವಿಸಿಟ್ ಮಾಡಿದೆ. ವಿಸಿಟ್ ಮಾಡಿದಾಗ ನನಗೆ ಆಶ್ಚರ್ಯ ಕಾದಿತ್ತಂದರೆ ಸುಮಾರು ಕೆರೆ ನೀರು ಇವರ ಜಮೀನಲ್ಲಿ ತೋಡಲ್ಲಿ ನೀರು, ಕಾಲುವೆಯಲ್ಲಿ ನೀರು ಹೋಗುತ್ತೆ. ಈ ನೀರು ಪಕ್ಕದ ಬೋರ್ ಪಕ್ಕದಲ್ಲೇ ಕೇವಲ 3-4 ಮೀಟರ್ ಹತ್ತಿರದಲ್ಲೇ ಬಂದು ನೀರು ಹರಿದೋಗುತ್ತೆ. ಇಂಥ ನೀರು ಹರಿದೋಗೋಕೆ ಬಿಟ್ಟು ನೀವು ಯಾಕೆ ಮತ್ತೆ ಮತ್ತೆ ಬೋರಲ್ಲಿ ಹೋಗ್ತೀರಾ, ಇರೋ ಬೋರ್ಗೆ ರೀಚಾರ್ಜ್ ಮಾಡೋಣ ಒಂದು ಕಾನ್ಸೆಪ್ಟ್ ಕೊಟ್ಟ ಮೇಲೆ ಅವ್ರು ಇಮ್ಮಿಡಿಯೇಟಾಗಿ ಕನ್ವಿನ್ಸ್ ಆದರು. ಸರ್, ನಮಗೆ ಲಕ್ಷಗಟ್ಟಲೆ ಬೋರ್ ಖರ್ಚು ಮಾಡ್ತೀವಿ, ಇದೇನು ದೊಡ್ಡ ವಿಷಯ ಅಲ್ಲ, ನೀವು ಹೇಳಿದ ಪ್ರಕಾರ ಕಲ್ಲು ಜಲ್ಲಿ ಮರಳು ಎಲ್ಲ ಜೋಡಿಸ್ಕೊಂತೀವಿ, JCBನೂ ತರಿಸ್ತೀವಿ, ನೀವು ಬಂದು ನಿಂತಿದ್ದು ಮಾಡಿಸ್ಕೊಡಿ ಅಂದ ತಕ್ಷಣ ನಾನು ನಮ್ಮ ತಂಡ ಎಲ್ಲ ಹೋಗ್ಬಿಟ್ಟು ಈ ಕೆಲಸವನ್ನು ವೈಜ್ಞಾನಿಕವಾಗಿ ಮರುಪೂರ್ಣ ಮಾಡುವಂಥ ಕೆಲಸ ಮಾಡಿ ಕೇವಲ ಇನ್ನೂ ಒಂದು ತಿಂಗಳು ಸಹ ದಾಟಿಲ್ಲ ಮರುಪೂರ್ಣ ಮಾಡುವಂಥ ಕೆಲಸ. ಆವಾಗ ಜಿಟಿ ಜಿಟಿ ಮಳೆ ಬರ್ತಿತ್ತು, ಅಂತ ಒಂದು ಮಳೆಯಲ್ಲೇ ಇಂಥ ಒಂದು ಕೆಲಸ ಎಲ್ಲ ಆಯಿತು, ಮರುಪೂರ್ಣ ಎಲ್ಲ ಆಗಿದೆ. ಮತ್ತು ನೀರು ಹರಿಯುವಂಥ ಸಂದರ್ಭ ಬಂದಿದೆ. ಇಲ್ಲಿ ಏನು ದೊಡ್ಡ ಮಳೆನೂ ಬಂದಿಲ್ಲ, ಅವರೇಜ್ ರೈನ್ಫಾಲ್ಗೆ ಇಷ್ಟು ನೀರು ಕಾಲುವೆಯಲ್ಲಿ ಹರಿದೋಗ್ತಾ ಇದೆ. ಈ ನೀರೆಲ್ಲ ಬೋರ್ವೆಲ್ಗೆ ಇಂಗುವಂಥ ಒಂದು ಅನುಕೂಲ ಆಗಿದೆ. ಈ ಅನುಕೂಲ ಆದಮೇಲೆ ಎಷ್ಟು ಅನುಕೂಲ ಅಂತೇಳಿ ನಮ್ಮ ಮಹೇಶ್ ಅವ್ರ ಮಾತಿಂದ ನೀವು ಕೇಳ್ತಾ ಇದ್ದರೆ, ನೀವು ಸಹ ಮಲೆನಾಡಿನ ಭಾಗದ ರೈತರು ಈ ಥರ ಸರಳವಾಗಿ ನಿಮ್ಮ ಬೋರ್ವೆಲ್ಗೆ ಮರುಪೂರ್ಣ ಮಾಡೋದ್ರಿಂದ ನಿಮಗೆ ಒಂದು ವರ್ಷಕ್ಕೆ ಒಂದು 3ರಿಂದ 4 ತಿಂಗಳ ಕಾಲ ನಿಮ್ಮ ಬೋರ್ವೆಲ್ಗೆ ನೀರನ್ನು ತುಂಬಿಸುವಂಥ ಒಂದು ಕೆಲಸ ಮಾಡಿದೆ. ಆದರೆ ಬೇಸಿಗೆಯಲ್ಲಿ ನಿಮಗೆ ಬೇಕಾದ 7 ತಿಂಗಳ ಬೇಸಿಗೆ ಏನಿದೆಯಲ್ಲ ನೀರಿನ ಇದಕ್ಕೆ, ಅವಾಗ ನೀರನ್ನು ಕೊಡಲಿಕ್ಕೆ ಬೋರಿಂದ ಸಾಧ್ಯತೆ ನಾನು ಮಾತನ್ನು ಹೇಳ್ತಾ, ನೀವು ಈ ವಿಡಿಯೋ ನೋಡಿ ನೀವು ಸಹ ಇಂಥ ಪ್ರಯತ್ನಗಳು ಮಾಡಿ ಅನ್ನೋದು ನನ್ನ ಒಂದು ಸಂದೇಶ.
ನನ್ನ ಹೆಸರು ಮಹೇಶ್ ಅಂತ ಹೇಳಿ. ನಮ್ದು ಬಂದ್ಬಿಟ್ಟು ಹಾನಗಲ್ ತಾಲೂಕು ಗೆಜ್ಜೇಳಿ ಗ್ರಾಮ, haveri ಜಿಲ್ಲೆಗೆ ಸಂಬಂಧಪಡುತ್ತೆ. ನಾವು ಫಸ್ಟು ಬೇಸಿಗೆಗಾಲದಲ್ಲಿ ಇದು ಬೋರ್ ಎಲ್ಲ 4 ಇಂಚು ಇತ್ತು ಬೋರು. 300 ಅಡಿ ಹೊಡೆಸಿದ್ವಿ ಡ್ರಿಲ್ಲಿಂಗು. 4 ಅಡಿ 4 ಇಂಚು ನೀರು, ಒಂದು 10 ಜೆಟ್ ಹೊಡೆಯೋದು. ಬರ್ತಾ ಬರ್ತಾ ಬೇಸಿಗೆಯಲ್ಲಿ 6 ಜೆಟ್ಟು, ಅಲ್ಲಿ 2 ಜೆಟ್ಟು, ಟೋಟಲ್ ಬೋರೇ ಬಂದಾಗ್ಬಿಡ್ತು. ಕಡೆಗೆ ನಾವು ಇವ್ರದ್ದು Devaraja Reddy ಸರ್ದವ್ರದ್ದು ಯೂಟ್ಯೂಬಲ್ಲಿ ಇವ್ರದ್ದು ನಾವು.
ಎಷ್ಟು ಎಕರೆ ಜಮೀನಿದೆ ಸರ್ ನಿಮ್ಮದು?
ಇದು ನಮ್ಮದು ಬಂದ್ಬಿಟ್ಟು 7 ಎಕರೆ ಜಮೀನು ಸರ್. ಇದು 4 ಬೋರ್ ಇದೆ.
ಹ್ಞೂ ಹ್ಞೂ ಹ್ಞೂ.
4 ಬೋರಲ್ಲಿ ಒಂದು ಬೋರ್ ಮಾತ್ರ ಕೆಲಸ ಮಾಡ್ತಿತ್ತು, ಬಾಕಿದೆಲ್ಲ ಬೋರ್ಗಳು ಒಣಗೋಗಿತ್ತು. ಆಮೇಲೆ ನಾವು ಟೋಟಲ್ 4 ಬೋರಿಗೂ ಮಾಡಿಸಿದ್ವಿ. ಇದೊಂದು ಬೋರು, ಇದು ಬೋರ್ 12 ಬಂದ್ಬಿಟ್ಟು 12 ಜೆಟ್ ಹೊಡಿತಿತ್ತು. ಬೇಸಿಗೆಯಲ್ಲಿ 2 ಜೆಟ್ ಹೋಗಿ ಫುಲ್ ಬಂದಾಗೋಯ್ತು.
ಇದು ಬೋರ್ವೆಲ್ ರೀಚಾರ್ಜ್ ಯಾವಾಗ ಸ್ಟಾರ್ಟ್ ಮಾಡಿಸಿದ್ರಿ ನೀವು?
ನಾವು ಮೇದಲ್ಲಿ ಮಾಡಿಸಿದ್ದು ಸರ್, ಬೇಸಿಗೆಯಲ್ಲಿ.
ಬೇಸಿಗೆಯಲ್ಲಿ? ಹಾಂ ಹಾಂ ಹಾಂ.
ಮೇದಲ್ಲಿ ಮಾಡಿಸಿದ್ವಿ, ಫುಲ್ ಬೇಸಿಗೆಯಲ್ಲಿ ರೀಚಾರ್ಜ್ ಮಾಡಿಸಿದ್ವಿ. ಮಾಡಿಸಾದ್ಮೇಲೆ ಇವಾಗ ಫುಲ್ಲು ಈಗ ನೀರು ಫುಲ್ಲು ಬರುತ್ತೆ ಮೇಲಿಂದ. ಕೆರೆಗೆ ಫುಲ್ಲು ನೀರು ತುಂಬಿಟ್ಟು ಮಳೆ ನೀರು ಬರುತ್ತಲ್ಲ, ಬಂದ ತಕ್ಷಣ ಇಲ್ಲಿ ಫುಲ್ಲು ನೀರು ಒಳಗೆ ಹೋಗ್ತಾ ಇರೋದೆಲ್ಲ ಕೇಸಿಂಗಲ್ಲಿ ನಮಗೆ ಕೇಳುತ್ತೆ. ವಿಡಿಯೋ ಮೂಲಕನೂ ನೋಡಿದ್ವಿ. ಅದರಿಂದ ಎಲ್ಲ ರೈತರಿಗೂ ಲಾಭ ಇದೆ. ಯಾಕಂತಂದ್ರೆ ಇದು ನೀರು ಕೆರೆ ನೀರು ಬರುವಂತದ್ದು ಎಲ್ಲದೂ ನಾವು ಮತ್ತೊಂದು ಕೆರೆಗೂ ಎಲ್ಲೋ ರೋಡಿಗೆ ಬಿಟ್ಬಿಡ್ತೀವಿ. ಅದ್ರ ಪ್ರಯೋಗವಾಗಿ ನಾವು ಇದನ್ನ ಕರೆಕ್ಟಾಗಿ ಬೋರ್ವೆಲ್ಗಳಿಗೆ ಎಲ್ಲಾರು ರೈತರು ಇದನ್ನ ಉಪಯೋಗ ಮಾಡೋದ್ರಿಂದ ಸುಮ್ಮನೆ ನೀರು ಹರಿದು ರೋಡಿಗೆ ಹೋಗಿ ರೋಡಿಂದ ಕಾಲುವೆ ಹರಿದು ರೋಡ್ ಬ್ಲಾಕ್ ಆಗೋದ್ಕಿಂತ ಕರೆಕ್ಟಾಗಿ ಬೋರಿಗೆ ನಾವು ಈಗ ಒಂದು ತಿಂಗಳಾಯ್ತು ಮಳೆ ಬರ್ತಾ, ತಿಂಗಳಿಂದನೂ ನೀರು ಇದೇ ರೀತಿ ಹೋಗ್ತಾ ಇದೆ. ಅದೇ ರೀತಿ ಎಲ್ಲಾ ರೈತರಿಗೂ ಕೂಡ ಇದು ಉಪಯೋಗ ಆಗುತ್ತೆ. ಇದು ಒಂದು ರೀತಿ ಬಾವಿನೇ ಇದ್ದಂಗೆ. ಬಾವಿಲಿ ನಾವು ನೀರು ಹೆಂಗೆ ಸ್ಟೋರ್ ಮಾಡ್ತೀವಿ, ಬೇಸಿಗೆಯಲ್ಲಿ ಯೂಸ್ ಮಾಡ್ಕೊಂತೀವಿ ಮತ್ತು ಮಳೆಗಾಲದಲ್ಲಿ ನೀರು ಸ್ಟೋರೇಜ್ ಆಗುತ್ತೆ. ಇದು ಮಾಡೋದ್ರಿಂದ ಎಲ್ಲಾ ರೈತರಿಗೂ ಉಪಯೋಗ ಇದೆ. ಇಲ್ಲಿ ಹಾನಗಲ್ ತಾಲೂಕು ಗೆಜ್ಜೆಹಳ್ಳಿ ಗ್ರಾಮ. ಇದು ನಮ್ ಬಂದ್ಬಿಟ್ಟು 7 ಎಕರೆ ಜಮೀನಿದೆ. 4 ಬೋರ್ ಇದೆ. 4 ಬೋರಲ್ಲಿ 3 ಬೋರು ಒಣಗೋಗಿತ್ತು, ಒಂದು ಬೋರ್ ಮಾತ್ರ ನಮ್ದು ಕರೆಕ್ಟ್ ಆಗಿದ್ದಿದ್ದು. ಈ 4 ಬೋರಿಗೆ ರೀಚಾರ್ಜ್ ಮಾಡಿಸಿದೀವಿ. ಇದು ನೀವು ರೀಚಾರ್ಜ್ ಮಾಡಿಸೋದ್ರಿಂದ ಎಲ್ಲಾ ರೈತರಿಗೂ ಅನುಕೂಲ ಇದೆ. ನಿಮ್ಗೇನೋ ಹತ್ತಿರದ ರೈತರು ಯಾರೋ ಸಂಪರ್ಕ ಮಾಡ್ಬೇಕಂದ್ರೆ ನನ್ನ ನಂಬರ್ಗೆ ಸಂಪರ್ಕ ಮಾಡಿ. ಬೆಳಗ್ಗೆ 10ರಿಂದ 6 ಗಂಟೆವರೆಗೂ ಇರ್ತೀನಿ ಫ್ರೀ.
ನಂಬರ್.
9880462623, Mahesh ಅಂತ.